Ballari ಜಿಲ್ಲಾಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Ballari ಜಿಲ್ಲಾಸ್ಪತ್ರೆಗೆ ಬಂದಿದ್ದಾರೆ ವಿಪಕ್ಷ ನಾಯಕ R Ashok. ಭೇಟಿ ಕೊಟ್ಟು ಔಷಧಿಗಳನ್ನ ಪರಿಶೀಲನೆ ಮಾಡಿದ್ದಾರೆ. ಬಾಣಂತಿಯರ ಸರಣಿ ಸಾವಿನ ಕುರಿತು ಮಾಹಿತಿ ಪಡ್ಕೊಂಡಿದ್ದಾರೆ R Ashok. R Ashok ಅವರಿಗೆ ಜನಾರ್ದನ ರೆಡ್ಡಿ ಸೇರಿದಂತೆ ಜಿಲ್ಲೆಯ ನಾಯಕರು ಸಾಥ್ ಕೊಟ್ಟಿದ್ದಾರೆ. ಆಸ್ಪತ್ರೆಯಲ್ಲಿರುವಂತಹ ಔಷಧಿ ಉಗ್ರಾಣವನ್ನ ಪರಿಶೀಲನೆ ಮಾಡಿದ್ದಾರೆ. ಉಗ್ರಾಣದಲ್ಲಿನ ಔಷಧಿ ಪರಿಶೀಲನೆ ಬಳಿಕ ಹೆರಿಗೆ ಕೋಣೆಗೂ ಕೂಡ ಹೋಗಿ ಪರಿಶೀಲನೆ ಮಾಡಿದ್ರು. ಹೆರಿಗೆ ವಾರ್ಡ್ಗೆ ತೆರಳಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ವಿಪಕ್ಷ ನಾಯಕ R Ashok. ವಿಮ್ಸ್ bims ಹಾಗೂ ಜಿಲ್ಲಾಸ್ಪತ್ರೆ ಸೇರಿದಂತೆ ಒಟ್ಟು ಹದಿನೈದು ದಿನಗಳ ಅಂತರದಲ್ಲಿ ಐದು ಸಾವಾಗಿದೆ. ಬಾಣಂತಿಯರ ಸರಣಿ ಸಾವಿಗೆ ಕಾರಣ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖಾ ತಂಡವನ್ನು ಕೂಡ ನೇಮಕ ಮಾಡಲಾಗಿದೆ. ಅದರ ಬೆನ್ನಲ್ಲೇ ವಿಪಕ್ಷ ನಾಯಕ R Ashok ಕೂಡ Ballari ಗೆ ಭೇಟಿ ಕೊಟ್ಟು ಮಹಿಳೆಯರು ಸಾವನ್ನಪ್ಪಿರುವಂತಹ ಕಾರಣ ಏನು, ಜೊತೆಗೆ ಔಷಧಿಗಳ ಪರಿಶೀಲನೆಗೂ ಕೂಡ ಮುಂದಾಗಿದ್ದಾರೆ. ಔಷಧಗಳನ್ನ ಇಟ್ಟಂತಹ ಉಗ್ರಾಣಕ್ಕೂ ಹೋಗಿ ಪರಿಶೀಲನೆ ಕೊಟ್ಟು ಮಾಡಿದ್ದಾರೆ. ಜೊತೆಗೆ ಹೆರಿಗೆ ವಾರ್ಡ್ಗೂ ಕೂಡ ವಿಸಿಟ್ ಮಾಡಿದ್ದಾರೆ ವಿಪಕ್ಷ ನಾಯಕ R Ashok. R Ashok ಅವರಿಗೆ ಜನಾರ್ದನ ರೆಡ್ಡಿ ಸೇರಿದಂತೆ ಅನೇಕ ನಾಯಕರು ಕೂಡ ಸಾಥ್ ಕೊಟ್ಟಿದ್ದಾರೆ.
ಒಂದಿರ್ಬೇಕು ಅಲ್ವಾ? ಈಗ ನಾರ್ಮಲ್ ಮನುಷ್ಯನ್ಗೆ ಆರ್ಗನ್ ಫೇಲ್ ಆಗ್ಬೇಕಾದ್ರೆ ಈ ಎಣ್ಣೆ ಹೊಡಿಯೋರ್ಗೆ ಹತ್ತು ವರ್ಷ ತಗಂತೈತೆ ಅಲ್ವಾ?
ಇಲ್ಲ ಸರ್, ನಾರ್ಮಲ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆದರೆ minimum two days three days ಬೇಕಾಗುತ್ತೆ, ಫಾರ್ಟಿ ಏಯ್ಟ್ ಅವರ್ಸ್ ಬೇಕಾದ್ರೆ.
ಹಾಂ ಹಾಂ ಬ್ಯಾಕ್ಟೀ ಇಲ್ಲೇನು ಬ್ಯಾಕ್ ಬ್ಯಾಕ್ಟೀರಿಯಲ್ಲಿ ಏನೈತೆ?
ಇದು ಇದು ಎಂಡೋಟಾಕ್ಸಿನ್ ಇಲ್ಲ ಸರ್, ಎಂಡೋಟಾಕ್ಸಿನ್ ಅಂತ ಇದಾಗಿದೆ ಸರ್.
ಆಪರೇಷನ್ ಥಿಯೇಟ್ರ್ ಸರಿ ಇಲ್ವಾ?
ಗ್ರಾಮ್ ಇದು ನೆಗೆಟಿವ್ ಬ್ಯಾಕ್ಟೀರಿಯಾ ಎಂಡೋಟಾಕ್ಸಿನ್ ಇದರಿಂದ ಕಂಟಾಮಿನೇಷನ್ ಆಗಿಬಿಟ್ಟು ಇದಾಗಿದೆ ಅಂತ.
ಹಾಂ, ಕಂಟಾಮಿನೇಷನ್ ಯಾವುದು? ವಾಟರಾ?
ಇಲ್ಲ, ರಿಂಗರ್ ಲ್ಯಾಕ್ಟೇಟ್ ಸರ್ ಅಲ್ಲಿ ಎಂಟೂವರೆ.
ಹಾಂ, ಮತ್ತು ಅದನ್ನು ಅದನ್ನ ಹೇಳ್ದಿರ ನೀವು ಎಲ್ಲ ಸುತ್ತಾಕ್ಸ್ತೀರಲ್ಲ ನನ್ನ.
ಈಗ ಇಲ್ಲ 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 ಸರ್, ಇದು ಸರ್, ಇಲ್ಲ ಇಲ್ಲ ಸರ್, ಸಿಜೇರಿಯನ್ ಸಿಜೇರಿಯನ್ ಹೌದು ಹೌದು ಸಿಜೇರಿಯನ್ ಆಗೋದಕ್ಕಿಂತ ಮುಂಚೆ ಪ್ರೀಲೋಡ್ ಅಂತ ಒಂದು ಟೂ ಪಿಲ್ಸ್ ಇದು ಕೊಡ್ತಾರೆ ಸರ್, ರಿಂಗರ್ ಲ್ಯಾಕ್ಟೇಟ್.
ಈ ಆಟೋ ರಿಕ್ಷಾದವ್ರು ಸುತ್ತಾಕ್ಸ್ತಾರಲ್ಲ ಊರೆಲ್ಲ ಹಂಗೆ. ಹಾಂ, ನಾನು ಸಿಕ್ಸಲ್ಲೇ ಆಗಿದ್ದೇನೆ ಆರೋಗ್ಯ ಮಂತ್ರಿ. ಅದೇ ಅದೇ ಅಲ್ಲಿ ಹೇಳಿದ್ರು ಅವರು ಹಂಗೆ ಹೇಳಿಲ್ಲ, ಆಮೇಲೆ ಹೇಳಿದೆ.
ಅದು ಕೊಟ್ಟಾಗ ಅದರಿಂದ ಇದಾಗಿರ್ಬೋದು ಅಂತ ಪ್ರಚಾರ ಸರ್. ಹಾಂ.
ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಿದ್ದು. ಸಿದ್ದು, ಈಗಾಗಲೇ ವಿಮ್ಸ್ ಆಸ್ಪತ್ರೆಯಲ್ಲಿ ಸಾವಿನ ಪ್ರಕರಣಗಳು ಹೆಚ್ಚಾಗ್ತಾನೆ ಇದ್ದಾವೆ. ಬಾಣಂತಿಯರ ಸಾವಿಗೆ ಕಾರಣ ಏನು ಅನ್ನೋದೇ ನಿಗೂಢ ಆಗ್ಬಿಟ್ಟಿದೆ. ಇದರ ಬೆನ್ನಲ್ಲೇ ವಿಪಕ್ಷ ನಾಯಕ R Ashok ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಏನೇನ್ ಕ್ವಶನ್ ಕೇಳಿದ್ರು, ವೈದ್ಯರು ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಏನ್ ಡೀಟೇಲ್ಸ್ ಇದೆ?
ಆ, ಖಂಡಿತವಾಗ್ಲೂ ಸೌಖ್ಯ, ಈಗೇನು ವಿರೋಧ ಪಕ್ಷದ ನಾಯಕರಾದ R Ashok ಅವರು ಕೂಡ ಇವತ್ತು Ballari ಗೆ ಬಂದಿದ್ರು. Ballari ಗೆ ಬಂದಂತಹ ಜಿಲ್ಲಾ ಆಸ್ಪತ್ರೆಯಲ್ಲಿ ಆ, ನಾಲ್ವರ ಸಾವು ಬಾ ಮತ್ತು ವಿಮ್ಸ್ ನಲ್ಲಿ ಒಬ್ಬರು. ಈ ಸಾವು ಆಗಿರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳಿಗೆ ತರಾಟೆಯನ್ನು ಕೂಡ ತೆಗೆದು ತೆಗೆದುಕೊಳ್ಳಲಾಯಿತು. ತದನಂತರ R Ashok ಅವರು ಅಲ್ಲಿರುವಂತಹ ಜಿಲ್ಲಾ ಆಸ್ಪತ್ರೆಯಲ್ಲಿ ಕುಂದುಕೊರತೆಗಳು ಮತ್ತು ಸಮಸ್ಯೆಗಳು ಏನಿವೆ ಅಂತೇಳಿ ಆಲಿಸಲಾಯಿತು. ಆಲಿಸಿದ ಬಳಿಕ R Ashok ಅವರು ಕೂಡ ಒಂದು ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಸುದ್ದಿಗೋಷ್ಠಿಯಲ್ಲಿ ಸಾಕಷ್ಟು ಚರ್ಚೆ ಕೂಡ ಆಯ್ತು. ಈಗಾಗಲೇ ಜನರಲ್ಲಿ ಒಂದು ಭಯದ ವಾತಾವರಣ ಕೂಡ ನಿರ್ಮಾಣವಾಗಿದೆ ಮತ್ತು ಮೆಡಿಕಲ್ ಮಾಫಿಯಾ ಇದು ಅಂತ ಸ್ವತಃ R Ashok ಅವರೇ ಕೂಡ ಆರೋಪವನ್ನ ಮಾಡಿದ್ರು. ಜಿಲ್ಲೆಯಲ್ಲಿ ಈ ರೀತಿಯಾಗಿ ಅನಾಹುತ ಆಗಿರೋದ್ರಿಂದಾಗಿ ಜನರು ಕೂಡ ಜಿಲ್ಲಾಸ್ಪತ್ರೆ ಬರದೇ ಇರುವ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ ಅಂತ ಹೇಳಿದ್ರು. ಇನ್ನು ರಾಜ್ಯದಲ್ಲಿ ಹತ್ತು ತಿಂಗಳಲ್ಲಿ ನೂರ ಹನ್ನೊಂದು ನವಜಾತ ಶಿಶುಗಳು ಸಾವಾಗಿದೆ. ಇದೊಂದು ಕೊಲೆ ಮಾಡುವ ಕೆಮಿಕಲ್ ಅನ್ನುವಂತ ಅನ್ನುವಂತ ಆರೋಪವನ್ನ ಕೂಡ ಮಾಡಿದ್ರು. ಇನ್ನು ಈ ಔಷಧಿಯನ್ನ ಯಾರು ತೆಗೆದುಕೊಂಡ್ರು ಮತ್ತು ಆ ಮೆಡಿಸಿನ್ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಇರುವಂತ ರಾಜ್ಯ ಸರ್ಕಾರ ಕೂಡ ಇದೆ. ಇನ್ನು ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ತಗೊಳ್ಬೇಕಾಗಿತ್ತು, ತಗೊಳ್ದೇನೆ ಮೆಡಿಸಿನ್ ಯಾವ ರೀತಿಯಾಗಿ ಕೊಟ್ರು ಮತ್ತು ಇನ್ನು ಮೆಡಿಸಿನ್ ತೆಗೆದುಕೊಳ್ಳೋದಕ್ಕಿಂತ ಡ್ರಗ್ ಕಂಟ್ರೋಲ್ ಏನಿತ್ತು, ಈ ಡ್ರಗ್ ಕಂಟ್ರೋಲ್ ಅವರು ಕೂಡ ಒಂದು ಮಾಹಿತಿಯನ್ನ ನೀಡಿದ್ರು. ಆರು ತಿಂಗಳ ಹಿಂದೆ ಇದು ಸರಿಯಾಗಿಲ್ಲ, ಇದು ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಮಾಹಿತಿಯನ್ನ ಕೂಡ ಕೊಟ್ಟಿದ್ರು. ಆದ್ರೆ ಇದನ್ನ ಯಾವುದೇ ರೀತಿಯಾಗಿ ಇವರು ತೆಗೆದುಕೊಳ್ಳಿಲ್ಲ. ಆರು ತಿಂಗಳ ಹಿಂದೆ ಏನು ಡ್ರಗ್ ಕಂಟ್ರೋಲ್ ಇದ್ರು, ಅವರು ಹೇಳಿದ್ರು ಕೂಡ ತೆಗೆದುಕೊಂಡಿಲ್ಲ. ಈಗ ಬಂದಿರುವಂತ ಎರಡು ತಿಂಗಳಲ್ಲಿ ಡ್ರಗ್ ಕಂಟ್ರೋಲ್ ನ ಇವರು ಸಸ್ಪೆಂಡ್ ಮಾಡಿದ್ದಾರೆ. ಇದು ಸಸ್ಪೆಂಡ್ ಮಾಡಿದ್ರೆ ಸರಿ ಹೋಗಲ್ಲ, ಇದಕ್ಕೆ ಸರ್ಕಾರ ಕೂಡ ಹೊಣೆ ಹಾಕ್ಬೇಕಾಗತ್ತೆ ಹೇಳ್ಬಿಟ್ಟು ಅಂತ ಹೇಳಿ ವಾಗ್ದಾಳಿಯನ್ನ ಕೂಡ ಮಾಡಿರುವಂತದ್ದು. ಅದೇ ರೀತಿಯಾಗಿ ಆ ತೊಂಬತ್ತೇಳು ಬ್ಯಾಚ್ಗಳಲ್ಲಿ ನಲವತ್ತು ಪರ್ಸೆಂಟ್ ನಿಂದ ಐವತ್ತು ಪರ್ಸೆಂಟ್ ಗುಣಮಟ್ಟದ ಕಳಪೆ ವರದಿ ಕೂಡ ನೀಡಲಾಗಿದೆ. ವರದಿ ನೀಡಿದ್ರು ಕೂಡ ಡ್ರಗ್ ಬೇಕು ಅಂತ ಸರ್ಕಾರ ಯಾಕೆ ಖರೀದಿ ಮಾಡ್ತು ಮತ್ತು ಇದು ಸರ್ಕಾರದ ಚಿಂತೆ ಏನ್ ಚಿಂತನೆ ಏನಿದೆ, ಕಳಪೆ ಇದ್ರು ಕೂಡ ಗೊತ್ತಾದ್ರೆ ಯಾವ ರೀತಿಯಾಗಿ ತೆಗೆದುಕೊಂಡ್ರು, ಸರ್ಕಾರ ಈ ಸಾವಿಗೆ ನ್ಯಾಯ ಕೊಡ್ಬೇಕು. ಮತ್ತು ಈಗ ಸರ್ಕಾರ ಎರಡು ಲಕ್ಷ ರೂಪಾಯಿ ಏನ್ ಬರೀ ಹಣ ಕೊಟ್ಟಿದೆ, ಯಾವುದೇ ರೀತಿಯಾಗಿ ಸಾಲೋದಿಲ್ಲ ಮತ್ತು ಅವ್ರಿಗೆ ಕಷ್ಟಕ್ಕೂ ಕೂಡ ಆಗುದಿಲ್ಲ. ಈ ಕಳಪೆ ಔಷಧಿಯಿಂದ ಸಾಕಷ್ಟು ಇನ್ನೂ ಮಹಿಳೆಯರು ಸಾಯುವ ಪರಿಸ್ಥಿತಿ ನಿರ್ಮಾಣವಾಗ್ಬೇಕ ಆಗ್ತದೆ ಅಂತ ಹೇಳಿದ್ರು. ಮತ್ತು ಸರ್ಕಾರ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇನ್ ಏನು ಈ ಕಳಪೆ ಗುಣಮಟ್ಟದ ಔಷಧಿ ನೀಡೋದ್ರಿಂದ ನೇರ ಕಾರ್ಯಕರ್ತರು ಅವ್ರ ಅವರೇ ಆಗ್ತಾರೆ. ಅವ್ರನ್ನ ಆದಷ್ಟು ವೆಸ್ಟ್ ಬೆಂಗಾಲ್ ಅಷ್ಟೇ ಅಲ್ಲ, ಸಾಕಷ್ಟು ಇದನ್ನ ತಯಾರು ಮಾಡಿ ಅಲ್ಲಿಂದ ಬಂದು ಇಲ್ಲಿವರೆಗೂ ಬರುತ್ತೆ. ಇಂತಹ ಸಂದರ್ಭದಲ್ಲಿ ಸರ್ಕಾರದ ಮುತರ್ಜಿ ಯಾರು ವಹಿಸಿದ್ರು, ಕಾಣದ ಕೈಗಳು ಯಾವಿವೆ, ಆ ಕಾಣದ ಕೈಗಳನ್ನ ಸರ್ಕಾರ ಅವ್ರ ಜೊತೆ ಸೇರಿಸ್ಕೊಂಡಿದ್ದಕ್ಕೆ ಹಿಂಗಾಗಿದೆ. ಇನ್ನು ಕಾಣದ ಕೈಗಳ ವಿರುದ್ಧವಾಗಿ ಕ್ರಮ ಆಗ್ಬೇಕು, ಯಾರೋ ಒಬ್ರು ಮಾಡಿದ್ದಕ್ಕೆ ಇನ್ನೊಬ್ರಿಗೆ ಶಿಕ್ಷೆ ಕೊಡೋದು ಸರಿಯಲ್ಲ ಅಂತ ಹೇಳ್ಬಿಟ್ಟು ಮಾತನಾಡಿದ್ದಾರೆ. ಇದ್ರ ಜೊತೆಯಾಗಿ ಅಲ್ಲಿ ಸ್ಥಳೀಯ ಅಧಿಕಾರಿಗಳಿಗೆ ಕೂಡ ಒಂದು ಬಿಸಿ ಮುಟ್ಟುವ ಕೆಲಸವನ್ನ R. Ashok ಮಾಡಿರುವಂತದ್ದು. ಸೌಖ್ಯ.
Thank you Siddu ಡೀಟೇಲ್ಸ್ಗೆ.
ಬರೀರಿ, ಇಲ್ಲಾಂದ್ರೆ ನೀವು ನೀವು ಕೊನೆಗೆ ಅಲ್ಟಿಮೇಟ್ ಸರ್ಕಾರಕ್ಕೆ ಏನಿರ್ತತೆ, ಯಾರನ್ನ ಒಬ್ಬನ್ನ ಅಪರಾಧಿ ತೋರಿಸೇಬೇಕು, ಅವ್ರ ಮೇಲೆ ಬರ್ತೈತಲ್ಲ. ಮೆಡಿಸಿನ್ ಪರ್ಚೇಸ್ ಮಾಡಿರೋ ಸರ್ಕಾರ ಅಲ್ವಾ? ಹಾಂ, ಅವ್ರ ಮೇಲೆ ಬರೋದನ್ನ ಯಾರ ಮೇಲೆ ಒಬ್ಬರನ್ನ ಹಾಕ್ಬೇಕಲ್ಲ, ಇಲ್ಲ ಕಾಂಪೌಂಡ್ರ್ ಮೇಲೆ ಹಾಕ್ಬೇಕು, ಇಲ್ಲ ಪಿ ಒನ್ ಮೇಲೆ ಹಾಕ್ಬೇಕು ಅಷ್ಟೇ. ಹಾಂ, ಇಲ್ಲ ಡೈರೆಕ್ಟರ್ ಮೇಲೆ ಹಾಕ್ಬೇಕು.